ಗುರು ಎಲ್ಲರಿಗೂ ನಮಸ್ಕಾರ. ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿಂದ ಟಾಟಾ I P L start ಆಗ್ತಿದೆ. KKR ವಿರುದ್ಧ ನಮ್ಮ ಆರ್ ಸಿ ಬಿ ತಂಡದ Playing eleven ಯಾವ ರೀತಿ ಇರುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಈ ವರ್ಷ ಮೆಗಾ ಆಕ್ಷನ್ ಆಗಿರೋ ಕಾರಣ ಹೊಸ ಟೀಮ್ನ ಮಾಡಿದ್ದಾರೆ. ರಜತ್ ಪಾಟಿದಾರ್, ಯಶ್ ದಯಾಲ್, ವಿರಾಟ್ ಕೊಹ್ಲಿನ ಬಿಟ್ಟರೆ ಮೂ ಇನ್ನಿಷ್ಟು ಜನ ಪ್ಲೇಯರ್ಸ್ಗಳು ಕೂಡ ನ್ಯೂ ಪ್ಲೇಯರ್ಸ್ಗಳಾಗಿದ್ದಾರೆ. ಈ ನ್ಯೂ ಪ್ಲೇಯರ್ಸ್ಗಳನ್ನು ಇಟ್ಕೊಂಡು ಆರ್ ಸಿ ಬಿ ತಂಡ ಯಾವ ರೀತಿ ಒಂದು ಪ್ಲೇಯಿಂಗ್ ಲೆವೆನ್ನ ಮಾಡುತ್ತೆ ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ ಇದೆ. ಯಾಕಪ್ಪ ಅಂದರೆ ಆರ್ ಸಿ ಬಿ ತಂಡ ಈ ಸಲ ಚೆನ್ನಾಗಿ ಮಾಡಿದರೂ ಕೂಡ ಆರ್ ಸಿ ಬಿ ಇನ್ನೇನೇನು ಮಾಡಬೇಕು ಅನ್ನೋದು ಕೂಡ ಕನ್ಫ್ಯೂಷನ್ ಇದೆ ಅಂತಲೇ ಹೇಳ್ಬೋದು. ಆರ್ ಸಿ ಬಿ ಪ್ಲೇಯಿಂಗ್ ಲೆವೆನ್ನ ಸೆಟ್ ಮಾಡಬೇಕಾಗತ್ತೆ. ಯಾಕಂದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಎಡವತ್ತಾ Playing eleven ಮಾಡೋದ್ರಲ್ಲಿ? ಟೀಮ್ ಚೆನ್ನಾಗಿ ಮಾಡಿದ್ರು Playing eleven ಚೆನ್ನಾಗಿ ಮಾಡಲ್ಲ. ಪ್ಲೇಯಿಂಗ್ ಲೆವೆನ್ನ ಸರಿಯಾಗಿ ಮಾಡೋಕ್ಕೆ ಐದರಿಂದ ಆರು ಮ್ಯಾಚ್ ತಗೊಂಡ್ರು ಲಾಸ್ಟ್ ವರ್ಷ, ಅದೇ ಥರ ಈ ವರ್ಷವೂ ಆಗುತ್ತಾ ಅನ್ನೋ ಕಮೆಂಟ್ನ ಕೆಲವರು ಮಾಡ್ತಾನೆ ಇರ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಈ ಮೊದಲನೇ ಮ್ಯಾಚ್ KKR ವಿರುದ್ಧ ಈಡನ್ ಗಾರ್ಡನ್ಸಲ್ಲಿ ಮೊದಲನೇ ಮ್ಯಾಚಲ್ಲಿ ಯಾವ ರೀತಿ ಇರುತ್ತೆ Playing eleven ಕಡೆ ನೋಡೋದ್ರೆ, ಮೊದಲನೇದಾಗಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡೋದಂತೂ ಕನ್ಫರ್ಮೇಷನ್ ಆಗಿದೆ ಅಂತ ಹೇಳ್ಬೋದು. ನಂಬರ್ ತ್ರೀ, ಇಲ್ಲಿ ನಂಬರ್ ತ್ರೀ ಯಾರು ಇರ್ತಾರಪ್ಪ ಅಂತ ನೋಡಿದ್ರೆ ರಜತ್ ಪಾಟಿದಾರ್ ಇರ್ತಾರೆ ಅಂತ ಹೇಳ್ಬೋದು. ರಜತ್ ಪತಿದಾರ್ನ ಈಗ ಕ್ಯಾಪ್ಟನ್ ಆಗಿ ಕೂಡ ಮಾಡಿದ್ದಾರೆ, ಪ್ರಮೋಟು ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಅದಾದ ನಂತರ ಲಿವಿಂಗ್ ಸ್ಟೋನ್ ಅವರು ಕೂಡ ಇರ್ತಾರೆ ಅಂತ ಹೇಳ್ಬೋದು. ಲಿವಿಂಗ್ ಸ್ಟೋನ್ ಆದ ನಂತರ ಇಲ್ಲಿ ದೇವದತ್ ಪಡಿಕ್ಕಲ್ ಓಪನಿಂಗ್ ಕೂಡ ಆಡ್ಬೋದು, ಒನ್ ಡೌನ್ ಕೂಡ ಆಡ್ಬೋದು. ದೇವದತ್ ಪಡಿಕ್ಕಲ್ ಪ್ಲೇಯಿಂಗ್ ಲೆವೆನಲ್ಲಿ ಇರ್ತಾರೆ. ಅದೇ ರೀತಿ ಜಿತೇಶ್ ಶರ್ಮಾ ಇರ್ತಾರೆ. ಅದಾದ ನಂತರ ಕೃಣಾಲ್ ಪಾಂಡೆ ಇರ್ತಾರೆ. ಕೊನೆಯಲ್ಲಿ ಫಿನಿಷರ್ ಆಗಿ ಟಿಮ್ ಡೇವಿಡ್ ಅವರು ಇರ್ತಾರೆ ಅಂತ ಹೇಳ್ಬೋದು. ಇನ್ನು ನಾವು ಬೌಲಿಂಗ್ನ ಕಡೆ ನೋಡಿದ್ರೆ ಭುವನೇಶ್ವರ್ ಕುಮಾರ್ ಇರ್ತಾರೆ, ಯಶ್ ದಯಾಲ್ ಇರ್ತಾರೆ ಅಂತ ಹೇಳ್ಬೋದು. ಇನ್ನು ಫಾರಿನ್ನ ಬೌಲರ್ ಕಡೆ ನೋಡೋದಾದರೆ ಫಾರಿನ್ ಬೌಲರ್ ಕೂಡ ಕೂಡ ಈಗಾಗಲೇ ಜಾಶ್ ಹೇಜಲ್ವುಡ್ ಫುಲ್ ರಿಕವರಿ ಆದರೆ ಅವ್ರ ಮಾಹಿತಿಯ ಪ್ರಕಾರ ಅರ್ಧ ಟೂರ್ನಿಮೆಂಟ್ ಇಲ್ಲ ಅಂತ ಬರ್ತಿದೆ. ಎಲ್ಲರೂ ಒಂದು ವೇಳೆ ರಿಕವರಿ ಆದರೆ ಫಸ್ಟ್ ಮ್ಯಾಚಿಂದನೇ ಅವೈಲೇಬಿಲಿಟಿ ಇರ್ತಾರೆ, ಅವರು ಪ್ಲೇಯಿಂಗ್ ಲೆವೆಲಲ್ಲಿ ಆಡ್ತಾರೆ. ಒಂದು ವೇಳೆ ಇಲ್ಲ ಅಂದರೆ ತುಷಾರ್ ಅವರು ಆಡ್ತಾರೆ ಅಂತ ಹೇಳ್ಬೋದು. ತುಷಾರ್ ಸಖತ್ತಾಗಿ ಬೌಲಿಂಗ್ ಮಾಡೋ ಆಟಗಾರ, ಅವರು ಕೂಡ ಈ ಪ್ಲೇಯಿಂಗ್ ಲೆವೆಲಲ್ಲಿ ಬರೋ ಸಾಧ್ಯತೆ ಜಾಸ್ತಿ ಇದೆ. ಇನ್ನೊಬ್ಬ ಸ್ಪಿನ್ನರ್ಸ್ ಆಗಿ ಸುಯಶ್ ಶರ್ಮಾ ಈ ಒಂದು ಪ್ಲೇಯಿಂಗ್ ಲೆವೆಲ್ಗೆ ಆಡ್ಬೋದು ಅಂತ ಹೇಳ್ಬೋದು. ನಿಮ್ಗೆ ಇನ್ನೊಂದು ನೆನಪಿರಲಿ, ಇಂಪ್ಯಾಕ್ಟ್ ಪ್ಲೇಯರಲ್ಲಿ ಯಾರನ್ನು ಬೇಕಾದರೂ ಆಡಿಸ್ಬೋದು ಆರ್ ಸಿ ಬಿ. ನಿಮ್ಗೆ ಅನಿಸುತ್ತೆ ಆರ್ ಸಿ ಬಿಯ Playing eleven ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಬಾಯ್ ಸ್ನೇಹಿತರೆ.